ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮದ ಪೊಪ್ಪಿರೆಡ್ಡಿ ತೊಪ್ಪಿನಲ್ಲಿ ಶ್ರೀ ಭಗತ್ ಸಿಂಗ್ ಯುವಕರ ಬಳಗದ ವತಿಯಿಂದ 11ನೇ ವರ್ಷದ ಗಣೇಶೋತ್ಸವವನ್ನು ಬಹಳ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಕಳೆದ 11 ವರ್ಷಗಳಿಂದ ಈ ಯುವಕರ ಬಳಗವು ಯಾರ ಬಳಿಯೂ ಸಹ ಸಹಾಯವನ್ನು ಪಡೆಯದೆ ಸ್ವಂತ ಶಕ್ತಿಯಿಂದ ಗಣೇಶ ಚತುರ್ಥಿಯನ್ನು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮದಿಂದ ಆಚರಿಸುತ್ತಿದೆ. ಈ ವರ್ಷವೂ 7 ದಿನಗಳ ಕಾಲ ವಿಶೇಷ ಪೂಜೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರ ಮನಸ್ಸನ್ನು ಆಕರ್ಷಿಸಿದವು. ಸೆಪ್ಟೆಂಬರ್ 1ರ ಸೋಮವಾರ ರಾತ್ರಿ ಶ್ರೀ ಭಗತ್ ಸಿಂಗ್ ಯುವಕರ ಬಳಗದ ಸದಸ್ಯರಿಗೆ ಮತ್ತು ಹಿರಿಯ ಮುಖಂಡರಿಗೆ ಸನ್ಮಾನ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ congress ಮುಖಂಡ ಸಂಜಯ್ ರೆಡ್ಡಿ ಮಾತನಾಡಿ, ಶ್ರೀ ಭಗತ್ ಸಿಂಗ್ ಯುವಕರ ಬಳಗ ಪ್ರತಿ ವರ್ಷ ಗಣೇಶೋತ್ಸವವನ್ನು ಅದ್ದೂರಿಯಾಗಿ ಆಚರಿಸುತ್ತದೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಈ ಬಳಗದ ಯುವಕರು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಉತ್ಸವಕ್ಕೆ ಮೆರುಗು ನೀಡುತ್ತಿದ್ದಾರೆ. ದೇವರು ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು.
ಕೊಪ್ಪಿರೆಡ್ಡಿ ತೋಪು ಗೌನಪಲ್ಲಿ ವತಿಯಿಂದ 11ನೇ ವರ್ಷದ ವಾರ್ಷಿಕೋತ್ಸವ ಅತಿ ಅದ್ಧೂರಿಯಾಗಿ ಪ್ರತಿ ವರ್ಷದಂತೆ ಇವತ್ತು ಸಹ 11ನೇ ವಾರ್ಷಿಕೋತ್ಸವವನ್ನು ಈ ಸಲ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಇದು ಪಕ್ಕಾ ರಮೇಶ್ ಕುಮಾರ ಅಭಿಮಾನಿಗಳ ಬಳಗ, ನಮ್ಮೆಲ್ಲ ಸಹೋದರರು ಸೇರಿಕೊಂಡು ಒಗ್ಗಟ್ಟಿನಿಂದ ಇದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಪ್ರತಿಷ್ಠಾಪನೆ ಮಾಡಿ ನಾಳೆ ಒಂದು ದಿವಸ ವಿಸರ್ಜನೆಯನ್ನು ಇಟ್ಕೊಂಡಿದ್ದಾರೆ. ಇವರಿಗೆಲ್ಲ ಕೂಡ ಏನು ಈ ವಿಸರ್ಜನೆಗೋಸ್ಕರ ಏನು ಪೂರ್ವ ತಯಾರಿ ನಡೆಸ್ಕೊಂಡಿದ್ದಾರೆ, ಇವರಿಗೆಲ್ಲ ಕೂಡ ಶುಭವಾಗಲಿ, ಇವರ ಆಯಸ್ಸು, ಇವ್ರ ಸಂಪತ್ತು, ಇವ್ರ ಆರೋಗ್ಯ ಚೆನ್ನಾಗಿರಲಿ ಅಂತ ನಾನು ಆ ದೇವರನ್ನು ಪ್ರಾರ್ಥನೆ ಮಾಡ್ತೇನೆ.
ಮತ್ತೋರ್ವ ಮುಖಂಡ ಬಕ್ಸುಸಾಬ್ ಮಾತನಾಡಿ, ಹಿಂದೂ ಮುಸ್ಲಿಂ ಎಂಬ ಭೇದವಿಲ್ಲದೆ ಭಾವೈಕ್ಯತೆಯಿಂದ ನಾವು ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸುತ್ತೇವೆ. ಮುಂದಿನ ದಿನಗಳಲ್ಲಿಯೂ ಈ ಒಗ್ಗಟ್ಟಿನಿಂದ ಅಣ್ಣ ತಮ್ಮಂದಿರಂತೆ ಮುಂದುವರಿಯಲು ದೇವರು ಆಶೀರ್ವಾದ ನೀಡಲಿ. ಶ್ರೀ ಭಗತ್ ಸಿಂಗ್ ಯುವಕರ ಬಳಗಕ್ಕೆ ಸುಖ ಸಂಪತ್ತು ದೊರೆಯಲಿ ಎಂದು ಹಾರೈಸಿದರು.
ಭಗತ್ ಸಿಂಗ್ ಯುವಕರ ಬಳಗದ ವತಿಯಿಂದ ಕೊಪ್ಪರೇಟ್ ತೋಪಿನಲ್ಲಿ ಸುಮಾರು 11 ವರ್ಷಗಳಿಂದ ಹಿಂದೂ ಮುಸ್ಲಿಂ ಎಲ್ಲರೂ ಒಗ್ಗೂಡಿಕೊಂಡು ಈ ಒಂದು ಗಣೇಶ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಎಲ್ಲರೂ ಒಂದು ಒಗ್ಗೂಡಿಕೊಂಡು ಈ ಒಂದು ಗಣಪತಿಯನ್ನು ನಾವು ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ವರ್ಷದ ಮುಂದಿನ ದಿನಗಳಲ್ಲಿಯೂ ಸಹ ಆ ಗಣಪತಿ ಸ್ವಾಮಿಯವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಅವರ ಬಳಗದವರ ಮೇಲೆ ಮುಖ್ಯವಾಗಿ ರಿಸ್ಕ್ ತಗೊಂಡು ಅನೇಕ ರೀತಿಯ ಕಷ್ಟ ಬಿದ್ದು ಎಲ್ಲರ ಹತ್ರನೂ ಯಾರ ಹತ್ರನೂ ಸಹ ಹಣಕಾಸು ಸಹಾಯ ತೆಗೆದುಕೊಳ್ಳದೆ ಅವರೇ ಒಂದು ಚೀಟಿಯನ್ನು ನಡೆಸ್ಕೊಂಡು ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವ್ರಿಗೂ ಗಣೇಶನ ಒಂದು ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶೀರ್ವದಿಸ್ತೇನೆ.